ಈ ಜಾಗ ಎಷ್ಟು ಫೇಮಸ್ ಅಂದರೆ ಲಾಸ್ ವೇಗಸಲ್ಲಿ ಒಂದು ದೊಡ್ಡ ಹೋಟ್ಲು ಮಾಡಿದ್ದಾರೆ ಗುರು ಈ ಹೆಸರಲ್ಲಿ. ಹಿಂಗೆ ಬಂದು ನೀರು ಹಿಂಗೆ ಬಂದು ತಿರ್ಗಾಡ್ಕೊಂಡು ಈ ಕಡೆ ಹೋಯ್ತೈತೆ. ಮೈ ಗಾಡ್, ಹೆಂಗೆ ಅದ್ಭುತವಾಗಿದೆ ನೋಡಿ. ಇಲ್ಲಿ ಆ 6.5 ಮಿಲಿಯನ್ US ಡಾಲರ್ಸ್ಗೆ ಒಂದು ಫೋಟೋಗ್ರಾಫ್ ಸೇಲ್ ಆಗಿತ್ತಂತೆ. ಗುರು, ಏನಿದು, ಒಂಚೂರು ಬೆಳಕು ಬರಲ್ಲ ಒಳಗಡೆ. ಒಂದು ಸ್ವಲ್ಪ ವರ್ಷದಿಂದ ಸತ್ತೋದ್ರಂತೆ, ಫ್ಲಡ್ಡಿಂಗ್, ಸರ್ಪ್ರೈಸ್ ಫ್ಲಡ್ಡಿಂಗ್ ಆಗಿ. ಇಲ್ಲ ಅದ್ರ ಮೇಲ್ಗಡೆವರೆಗೂ ನೀರು ಹೋಗುತ್ತಂತೆ ಗುರು.
Flying Passport ನನ್ನ ಫ್ಯಾಮಿಲಿ ಮೆಂಬರ್ಸ್ಗೆ ಸ್ವಾಗತ ಸುಸ್ವಾಗತ. ಎಲ್ಲಿಗೆ ಅಂತ ಕೇಳ್ತಾ ಇದ್ರೆ ಸ್ವಾಗತ. ಇವತ್ತು ನಾವಿವತ್ತು ಪೇಜ್ ಅಂತ ಒಂದು ಪ್ಲೇಸಲ್ಲಿ ಇದ್ದೀವಿ. Antelopes, upper antelopes, lower antelopes ಅಂದರೆ ಭೂಮಿ ಬಿರುಕ್ಬಿಟ್ಟಿದೆಯಂತಪ್ಪ. ಭೂಮಿ ಬಿರುಕ್ಬಿಟ್ರನ್ನು ಎಷ್ಟು ಚೆನ್ನಾಗಿ ಕರ್ವಾಗಿದೆ ಅಂದರೆ ಅದು ನೋಡಕ್ಕೆ ಹೋಗ್ತಾ ಇದೀವಿ ನಾವಿವಾಗ. ಬನ್ನಿ, ಅದ್ರಲ್ಲಿ ಹೋಗೋಕ್ಕೆ ನಮ್ಮ ಪ್ರೈವೇಟ್ ಕಾರಲ್ಲಿ ಹೋಗೋಕ್ಕಾಗಲ್ಲ, ಯಾಕಂದ್ರೆ ನೇಚರ್ ಅದು. ಸೊ ಈ ಥರ ಬಸ್ ತಗೊಂಡು ಆಮೇಲೆ ಜೀಪಲ್ಲಿ ಹೋಗ್ತೀವ, ನೋಡೋಣ.
Let's go. ಇದೊಂಥರ ಪ್ರಪಂಚದ ಅದ್ಭುತನಪ್ಪ, ಇದನ್ನ ನೋಡಕ್ಕೆ ಹೋಗೋದೇ ಒಂದು ಎಕ್ಸ್ಪೀರಿಯನ್ಸು. ಒಳಗೋಣ. Flying Passport ಕುಟುಂಬಕ್ಕೆ ನಮಸ್ಕಾರ. ಇದೇ ಏಪ್ರಿಲ್ 8ನೇ ತಾರೀಕು ನಾವು ನಮ್ಮ Flying Passport ಟೂರ್ಸ್ ಕಡೆಯಿಂದ ಟರ್ಕಿ ಗ್ರೂಪ್ ಟೂರ್ ಕರ್ಕೊಂಡು ಹೋಗ್ತೀವಿ. ಇಸ್ತಾನ್ಬುಲ್ ಸಿಟಿ ನೋಡ್ತೀವಿ, ಕಪಡೋಕಿಯಲ್ಲಿ ಹಾಟ್ ಏರ್ ಬಲೂನ್ ಮಾಡೋಕೆ ಹೋಗ್ತೀವಿ, ಹಾರ್ಸ್ ರೈಡ್ ಮಾಡೋಕೆ ಹೋಗ್ತೀವಿ, ಮತ್ತು ATV ride ಕೂಡ ಮಾಡ್ತೀವಿ. ಈ ಕೆಳಗಡೆ ಇರೋ ನಂಬರ್ಗೆ ಫೋನು ಇಲ್ಲ ವಾಟ್ಸಪ್ ಮಾಡಿ ನಮ್ಮ Flying Passport ಟೀಮವ್ರ ಜೊತೆ ಮಾತಾಡಿ ನಿಮ್ಮ ಸ್ಲಾಟ್ನ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಎಲ್ಲರೂ ಏಪ್ರಿಲ್ 8ನೇ ತಾರೀಕು ಒಟ್ಟಿಗೆ ಟರ್ಕಿಗೆ ಹೋಗೋಣ. ನಾವು ಕ್ಯಾಂಟಲೋಪ್ ಒಳಗೆ ವಿಡಿಯೋ ಮಾಡೋಂಗಿಲ್ವಂತೆ, ಬರೀ ಫೋಟೋಸ್ ತಕೊಂಬೋದಂತೆ. ಆದರೂ ನಾವು ಒಂದೊಂದು ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ತೀವಿ ಅಷ್ಟೇ, ತೋರ್ಸಕ್ಕೆ ನಿಮಗೆ. ಆದರೆ ಏನೂ ಜಾಸ್ತಿ ಮಾತಾಡಲ್ಲ, ಬರೀ ನಿಮಗೆ ಒಳ್ಳೊಳ್ಳೆ ಸೀನ್ರಿ ತೋರಿಸ್ತೀವಿ, because ಅಲ್ಲಿ ಮಾತಾಡೋದೇನೂ ಇಲ್ಲ.
ಆಮೇಲೆ ಇದು ಹೋಗ್ತಾರೆ, ನಾವಿವಾಗ ಏನು ಹೋಗ್ತಾ ಇದೀವಲ್ಲ, ಫಸ್ಟ್ ಓಪನ್ ಜೀಪಲ್ಲಿ ಕರ್ಕೊಂಡು ಹೋಗ್ತಾ ಇದ್ರು, ಒಳ್ಳೆ ಡೆಸರ್ಟ್ ಮಧ್ಯೆ ಸಕ್ಕತ್ತಾಗಿರ್ತದೆ ಎಕ್ಸ್ಪೀರಿಯನ್ಸ್ ಅಂತ. ಆದ್ರೆ ಇವಾಗ ಈ ತರ ಬಸ್ಸಲ್ಲಿ ಕರ್ಕೊಂಡು ಹೋಗ್ತಾರೆ, ಯಾಕಂದ್ರೆ ಸಿಕ್ಕಾಪಟ್ಟೆ ಧೂಳು ಅಂತ.
ಬನ್ನಿ, ಅಲ್ಲೇ ಹೋಗಿ ತೋರಿಸ್ತೀವಿ. ಇದನ್ನು ನಾವು ಕಣ್ಣಾರೆ ನೋಡಬೇಕು, ಆವಾಗಲೇ ಚಂದ ಅದು ಕಾಣಿಸೋದು. ಎಕ್ಸ್ಪ್ಲನೇಷನ್ ಏನೂ ಇಲ್ಲ, ಆಮೇಲೆ ಹೇಳ್ತೀವಿ. ಇವಾಗ ವಿಡಿಯೋ ತೋರಿಸ್ತೀವಿ ಬನ್ನಿ. ಗುಹೆ ಒಳಗೆ ಹೋಗ್ಬೇಕು ನಾವೀಗ. ಎಷ್ಟು ವೀಡಿಯೋ ತೆಗಿಯೋಕ್ಕಾಗುತ್ತೋ ಗೊತ್ತಿಲ್ಲ, ಆದಷ್ಟು ತೆಗ್ದು ನಿಮಗೆ ತೋರಿಸ್ತೀವಿ, ಯಾಕಂದರೆ ಇಲ್ಲಿ ವೀಡಿಯೋ ಅಲೌಡ್ ಇಲ್ಲ. ಹೋದ ಸರಿವರೆಗೂ ಇಷ್ಟೇ ಇದ್ದಿದ್ದಂತೆ, ಇಲ್ಲಿವರೆಗೂ ಕವರ್ ಆಗಿತ್ತಂತೆ. ಈ ವರ್ಷ ಇಷ್ಟು ಹಾಳಾಗೋಗಿದೆ. ನೀರು ಇಲ್ಲಿ ಪಾಸ್ ಆಗೋದಂತೆ ಮಳೆ ಬಂದಾಗ. ಏನು ಅದ್ಭುತ ಗುರು, ಹೆಂಗಿದೆ ನೋಡಿ ಫುಲ್ ಮೇಲ್ಗಡೆ. ಅವೆಲ್ಲ ನೀವು ನೋಡ್ತಾ ಇರೋದು ಬುಲೆಟ್ ಹೋಲ್ಸಲ್ಲಿ. ಹಿಂಗೆ ತೋರಿಸ್ತೀನಿ ನೋಡಿ ಹೆಂಗಿದೆ ಮೇಲ್ಗಡೆವರೆಗೂ. ಎಲ್ಲೂ ಒಂಚೂರು ಬಿಸಿಲು ಬರಲ್ಲ. ಮೈ ಗಾಡ್, ಹೆಂಗೆ ಅದ್ಭುತವಾಗಿದೆ ನೋಡಿ.
ನೀವಿಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀರಾ. ಇಲ್ಲಿ ಆ 6.5 ಮಿಲಿಯನ್ US ಡಾಲರ್ಸ್ಗೆ ಒಂದು ಫೋಟೋಗ್ರಾಫ್ ಸೇಲ್ ಆಗಿತ್ತಂತೆ. ಇದೇ ಜಾಗದಲ್ಲಿ ಹೊಡೆದಿರೋದು. 6.5 million US dollars ಅಂದರೆ ಎಷ್ಟು ಗುರು? 60 ಕೋಟಿನಾ 6.5 ಕೋಟಿನಾ ಲೆಕ್ಕ ಕೇಳಿ
ನೇಚರ್ ಎಷ್ಟು ಪ್ರೆಷಿಯಸ್ ಅಂತ ಒಂದ್ರೊಳಗೆ ಗೊತ್ತಾಗಬೇಕು ನಮಗೆ.
ಗುರು. ಇಲ್ಲಿ ಏನು ಗೊತ್ತಾ, ಮಳೆ ಬೀಳಲ್ಲ ಅಂತೆ. ಮಳೆ ಬಿದ್ದಾಗ ಇಲ್ಲಿ ನೀರು ಹರ್ಕೊಂಬರುತ್ತಂತೆ.
ಫ್ಲಾಶ್ ಫ್ಲಡ್ಸ್.
6 ಇಂಚ್ವರೆಗೂ ಮಳೆ ಬರುತ್ತಂತೆ ಇಲ್ಲಿ. ಆದರೆ ಹೆಂಗಿದೆ ಗುರು ಅದ್ಭುತ ಕರ್ವೆಲ್ಲ. ಓ ಮೈ ಗಾಡ್, ಹೆಂಗಿದೆ ಗೊತ್ತಾ?
ಇಲ್ಲಿ ಏನು ಗೊತ್ತಾ, ಇವರು ಏನು ವಿಡಿಯೋಸ್ ಮಾಡಬೇಡ್ದು ಅಂತಾರೆ ಅಂದರೆ ದುಡ್ಡು ಕೊಟ್ಟು ಮಾಡಬೇಕು ಇವ್ರಿಗೆ, ಅದಕ್ಕೋಸ್ಕರ.
ಹಾಂ ಹ್ಞೂ ಗುರು ಏನಿದು, ಒಂಚೂರು ಬೆಳಕು ಬರೋಲ್ಲ ಒಳಗಡೆ. ಮೇಲ್ಗಡೆವರೆಗೂ ನೋಡಿ ಹೆಂಗಿದೆ. ಹಂಗೆ ಹಿಂಗೆ ತಿರುಗಿಸ್ತೀನಿ ನೋಡಿ ಹೆಂಗಿದೆ, ತಿರುಗಿಸ್ತೀನಿ ನೋಡಿ. ಓ ಸಖತ್ ಅಮೇಝಿಂಗ್ ಆಗಿದೆ ಗುರು ಇದಂತೂ. ನನ್ನ ಜೀವನದಲ್ಲಿ ಈ ಥರ ನೋಡ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ ಗುರು. ಮೇಲ್ಗಡೆ ಬೆಳಕು ಬರ್ತಾ ಇದೆ ಕರ್ವಕ್ಕಾಗಿ ಆಗಿ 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 ಆಗಿ. ಏನು ಚಿನ್ನಿ ಇದು ಹೆಂಗಿದೆ?
ಮುಟ್ಟಿದ್ರೇ ಫುಲ್ಲು ಮರಳು ಮರಳು ಮರಳು, ಎಷ್ಟು ಮರಳು ಮೇಲ್ಗಡೆ ಬೀಳ್ತಾ ಇದೆ ಗೊತ್ತಾ, ಕರಗ್ತಾ ಇದೆ ಆ್ಯಕ್ಚುಲಿ ಇದು. ವಾ, ಹಂಗೆ ಮೇಲ್ಗಡೆ ತೋರಿಸು ಚಿನ್ನು.
ಓ ಮೈ ಗಾಡ್, ಹಂಗೆ ಹಿಂಗೆ ಮೇಲ್ಗಡೆ ನೋಡಿ ಹೆಂಗಿದೆ ಅಂತ. ಅದ್ಭುತ ಗುರು. ಓ ಮೈ ಗಾಡ್,
ಮ್ಯಾನ್, ಇದು ಹಾರ್ಟ್ ಶೇಪ್ ಕಾಣುತ್ತಂತೆ ಮೇಲ್ಗಡೆಯಿಂದ ನೋಡಿದ್ರೆ, ಅದಕ್ಕೆ they made it like this spot.
70 metre ಇದೆಯಂತೆ ಗುರು ಅದು. ಕರ್ವಿ ಕರ್ವಿ ಶೇಪು ಹೆಂಗಿದೆ. ಓ ಮೈ ಗಾಡ್,
Narrow ಆಗುತ್ತೆ ಇವಾಗ ಸ್ವಲ್ಪ.
ಓ ಅಮೇಝಿಂಗ್ ಜಾಗ ಗುರು. ಇಲ್ಲಿ ಎಷ್ಟು ಸರಿ ಫ್ಲಡ್ಡಿಂಗ್ ಆಗುತ್ತೆ, ನೀರಾಗುತ್ತೆ, ಸ್ನೋ ಬರುತ್ತೆ. ಎಷ್ಟೊಂದು ಜನ ಲಾಸ್ಟ್ ಟೈಮು ಒಂದು ಸ್ವಲ್ಪ ವರ್ಷದಿಂದ ಸತ್ತೋದ್ರಂತೆ ಫ್ಲಡ್ಡಿಂಗ್, ಸರ್ಪ್ರೈಸ್ ಫ್ಲಡ್ಡಿಂಗ್ ಆಗಿ. ಇಲ್ಲಿ ಅದು ಮೇಲ್ಗಡೆವರೆಗೂ ನೀರು ಹೋಗುತ್ತಂತೆ ಗುರು.
ಇದು ಹೆಂಗೆ ಆಗ್ತಿದೆ ಅಂದರೆ ನನಗೆ ಈ ಭೂಮಿಯ ಗರ್ಭದೊಳಗೆ ನಡ್ಕೊಂಡು ಹೋಗಂಗೆ ಅನಿಸ್ತದೆ. ಭೂಮಿ ಎಲ್ಲೋ ಮೇಲ್ಗಡೆ ಇದೆ, ಇದು ಬಿಡುಕ್ಬಿಟ್ಟು ಆ ಗರ್ಭದೊಳಗೆ ನಡ್ಕೊಂಡು ಹೋಗೋ ಥರ ಇದೆ. ಹೋಗ್ತಾ ಹೋಗ್ತಾ ಜಾಗ ಚಿಕ್ಕದಾಗುತ್ತೆ, ದೊಡ್ಡದಾಗುತ್ತೆ.
ಓಹೋ, ಹಂಗೆ ಹೋಗ್ತಾ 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 ಹೆಂಗಿದೆ ನೋಡಿ. ಓ ಮೈ ಗಾಡ್, ಒಂಚೂರು ಬೆಳಕು ಬರುತ್ತೆ, ಫುಲ್ ಕತ್ಲು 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 ಕತ್ಲು. ಇವಾಗ ಸನ್ ಸಿಕ್ತು, ಒಳಗಡೆ ಫುಲ್ ಕತ್ಲೆ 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 ಗುರು. ಅದು ಎಷ್ಟು ಕಾಣಿಸ್ತೋ ಗೊತ್ತಿಲ್ಲ. ಇವಾಗ ತಿರುಗಿಸ್ತೀನಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಹೆಂಗಿದೆ ಅಂತ. ಇಲ್ಲಿ ನೋಡಿ, ಇಲ್ಲಿ ಓ ಇಲ್ಲಿ ಎಷ್ಟು ಫ್ಲಡ್ಡಿಂಗ್ ಆಗಿದೆ, ಎಷ್ಟು ನೀರು ಹೋಗಿದೆ. ಆಸಮ್ ಗುರು. ಆ್ಯಂಟಲೋಪ್ ನೋಡಿದ್ದಾಯ್ತು, ಹೋಗೋಣ ಇವಾಗ.
Welcome to the famous Horse Shoe Bend ಜಾಗ. ಈ ಜಾಗ ಎಷ್ಟು ಪಾಪ್ಯುಲರ್ ಅಂತ ಹೇಳಿದ್ರೆ ಎಷ್ಟು ಜನ ಇದ್ದಾರೆ ನೀವೇ ನೋಡಿ. ಆಮೇಲೆ ಇಲ್ಲಿ ವ್ಯೂ ಪಾಯಿಂಟ್ಸ್ ಬೇರೆ ಮಾಡಿಟ್ಟಿದಾರಪ್ಪ ಇವಾಗ.
ಈ ನೀರು ಕೊಲರಾಡೋ ರಿವರ್ ಹೆಂಗ್ ಮಾಡಿದೆ ಅಂದರೆ ಅದನ್ನ ಹತ್ರ ಹೋಗಿ ತೋರಿಸ್ತೀನಿ ಬನ್ನಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಅದ್ಭುತವಾಗಿದೆ ಅಂತ. ಓ ಮೈ ಗಾಡ್, ಓ ಹೆಂಗಿದೆ ಗುರು ಇದು. ಇದು ಕೆಳಗಡೆ ನೋಡ್ತಾರ ನೀವು ಫುಲ್ಲು ಕೊಲರಾಡೋ ರಿವರು. ಏನು ಗೊತ್ತಾ ಏನಾಗಿದೆ, ಈ ನೀರು ಹಿಂಗೆ ಹರ್ಕೊಂಬಂದಿದೆ. ಹಿಂಗೆ ಹರ್ಕೊಂಬಂದ್ಬಿಟ್ಟು ಹಿಂಗೆ ಸರ್ಕಲ್ ಆಗ್ಬಿಟ್ಟು ಹಿಂಗೆ ತಿರ್ಕೊಂಡು ಹೋಗ್ಬಿಟ್ಟೈತೆ. ಇದು ಮಧ್ಯದಲ್ಲಿ ಇದು ಸರ್ಕಲ್ ಆಗಿರೋದಾಗಿ ಇದು ಒಳ್ಳೆ ಕುದುರೆಗೆ ಕಾಲಿರುತ್ತಲ್ಲ, ಏನಂತಾರೆ ಚಿನ್ನೋದು, ಹಾಂ, ಕಾಲು ಏನಾಗಬಾರ್ದು ಅಂತ ಹಸುಗಳಿಗೂ ಹೊಡಿತಾರೆ.
ಅದಕ್ಕೆ ಕಾಲು ಹೊಡಿತಾರಲ್ಲ ಆ ಶೂ, ಇದನ್ನ ಶೂ ತರ, ಶೂ ಶೂ.
ಸೊ ಅದಕ್ಕೆ ಇದು ಫೇಮಸ್ Horse Shoe Bend ಆಗಿದೆ. ಈ ಜಾಗ ಎಷ್ಟು ಫೇಮಸ್ ಅಂದರೆ ಲಾಸ್ ವೇಗಸಲ್ಲಿ ಒಂದು ದೊಡ್ಡ ಹೋಟ್ಲು ಮಾಡಿದ್ದಾರೆ ಗುರು ಈ ಹೆಸರಲ್ಲಿ, 4 star 5 star hotel.
ಅಲ್ಲಿ ಚಿಕ್ಕದಲ್ಲಿ ಕಾಣಿಸ್ತಾ ಇದೆಯಾ ಬೋಟು?
ಓ ಕರೆಕ್ಟ್ ಅಲ್ವಾ?
ಇಲ್ಲಿ ನಮ್ಗೆ ಬೋಟಿಂಗ್ ಕೂಡ ಕರ್ಕೊಂಡು ಹೋಗ್ತಾರೆ
ಈ ಎಲ್ಲಿಂದ ಬಂದಿದೆ ಗುರು ಇದು? ಎಷ್ಟು ದೊಡ್ಡದಿರ್ಬೋದು ಅಂದರೆ ನೋಡಿ, ಆ ಬೋಟ್ ಎಷ್ಟು ಚಿಕ್ಕದಾಗಿ ಕಾಣಿಸ್ತಾ ಇದೆ.
ಅಲ್ವಾ? ಒಳ್ಳೆ ಇರುವೆ ತರ ಕಾಣಿಸ್ತಾ ಇದೆ ಕೊಲರಾಡೋ ರಿವರ್ ಅಲ್ಲಿ ಬೋಟಿಂಗ್.
ಹ್ಞೂ, ಅಲ್ಲೊಂದು ಬೋಟ್ ಹೋಗ್ತಾ ಇದೆ, ಅದು ಎಷ್ಟು ಚಿಕ್ಕದಾಗಿ ಕಾಣಿಸ್ತಾ ಇದೆ ನೋಡಿ, ಅಲ್ಲೇ ಝೂಮ್ ಮಾಡಿ ತೋರಿಸ್ತೀನಿ. ಹಂಗಂದ್ರೆ ಇದರಲ್ಲೇ ನೀವು ಲೆಕ್ಕ ಹಾಕೊಳ್ಳಿ ಎಷ್ಟು ದೊಡ್ಡದಿರ್ಬೋದು ಇದು ಅಂತ. ನೋಡಿ ಅಲ್ಲಿ ಬೋಟು. ಸೊ ಹಂಗೆ ಝೂಮ್ ಔಟ್ ಮಾಡ್ತೀನಿ, ನೋಡಿದ್ರೆ ಅದು ಹೆಂಗೆ ಕಾಣಿಸ್ತಾ ಇದೆ ಅಂತ. This is the famous Horse Shoe Bend.
Flying passport family ಮೆಂಬರ್ಸ್ಗೆ page Arizona ಗೆ ಸ್ವಾಗತ ಸುಸ್ವಾಗತ. ನೀವೇ ನೋಡ್ತಾ ಇರಲ್ಲ, ಇದೇ the famous Horse Shoe Bend. ಹೇಳಕ್ಕಂತ ಏನಿಲ್ಲ, ಬರೀ ನೇಚರ್ನ ಎಂಜಾಯ್ ಮಾಡ್ಬೇಕು. ಆ ನೀರು ಹೆಂಗೆ ಕಾರ್ ಮಾಡ್ಕೊಂಡು ಹೋಗಿದೆ ಅಂತ ನೀವೇ ನೋಡ್ತಾ ಇದ್ದೀರಾ. ಹಾರ್ಸ್ ಶೂ ಬೆಂಡ್ಗೆ ಸ್ವಾಗತ ಸುಸ್ವಾಗತ.
ಮೋಸ್ಟ್ಲಿ ಈ ಪೇಜ್ ಫುಲ್ ಇದೇ ಥರನೇ ಆಗಿರ್ಬೇಕು ಚಿನ್ನು, ಕಲ್ಗಳೆಲ್ಲ ನೋಡಿ ಇದು ಹೆಂಗಾಗಿದೆ, ಸಕ್ಕತ್ತಾಗಿದೆ ಅಲ್ಲ ಜಾಗ ಮಾತ್ರ. ನೋಡ್ತಿದ್ರೆ ನನಗೆ ಇಲ್ಲಿಂದ ಅದು ಎಡ್ಜಲ್ಲಿ ನಿಂತ್ಕೊಳ್ಳೋಕ್ಕೆ ಹೆಂಗೆ ಹೆದರಿಕೆ ಆಗ್ತಾ ಇದೆ ಗೊತ್ತಾ. ಆ್ಯಕ್ಚುಲಿ ಇದು ನೋಡೋಕೆ ಹಿಂಗೆ ಕಾಣಿಸ್ತಾ ಇದೆ ಅಷ್ಟೇ, ಅದು ಎಷ್ಟು ಬೃಹತ್ಕಾರವಾಗಿದೆ ಗೊತ್ತಾ ಇದು. ಅದಕ್ಕೆ ಅಷ್ಟೊಂದು ಫೇಮಸ್ ಆಗಿರೋದು. ಯಾರೋ ಪುಣ್ಯಾತ್ಮ ಡ್ರೋನ್ ಆಡಿಸ್ತಾನೆ ಇಲ್ಲಿ, ಡ್ರೋನ್ ನೋ ಡ್ರೋನ್ ಝೋನ್ ಇವೆಲ್ಲ.
ನೋ ಡ್ರೋನ್ ಝೋನ್ ಇದು.
ಹಾಂ, ಓ ಮೈ ಗಾಡ್, ಬ್ಯೂಟಿಫುಲ್ ಗುರು. ಚಿನ್ನು ತುಂಬ ಬೋಟ್ಗಳು ಬರ್ತಾವೆ ಇಲ್ಲಿ, ಬೋಟ್ ಟೂರ್ ಬರ್ತಾವ ಇಲ್ಲಿ, ಇಲ್ಲ ಪ್ರೈವೇಟ್ ಯಾಚಸ್ ಅದು.
ಹ್ಞೂ, ಇಲ್ಲ ಬೋಟರೇ ಬರುತ್ತೆ.
ಅದು ಕೆಳಗಡೆ ಆ ನೀರು ಹರ್ಕೊಂಡೋಗಿರುತ್ತೆ ನೋಡಿ, ಫುಲ್ ಆ ಕಡೆ ಫುಲ್ ಗ್ರೀನ್ ಏರಿಯಾ ಮಾಡ್ಬಿಟ್ಟಿದೆ ಕೆಳಗಡೆ.
ಎಷ್ಟು ಆಳ ಇರ್ಬೋದಲ್ವಾ ಅದು?
ಒಳ್ಳೆ ವಾಲ್ಕೆನೋ ಕುಳಿ ನೋಡ್ದಂಗೆ ಆಯ್ತೈತೆ, ನಾವು ಐಸ್ಲ್ಯಾಂಡಲ್ಲಿ ನೋಡಿದ್ವಲ್ಲ.
ಓಕೆ, ಹಿಂಗೆ ಹಿಂಗೆ ಫ್ಲೋ ಆಗ್ತಾ ಇದೆ ಕ್ಲಾಕ್ ವೈಸ್.
ಇಲ್ಲಿಗೆ ಎಂಡ ನೀರು
ಹಾ, ಕ್ಲಾಕ್ ವೈಸ್ ನೀರು ಫ್ಲೋ ಆಗ್ತಿದೆ.
ಅಲ್ಲ, ನೀರು ಎಂಡ ಇಲ್ಲಿಗೆ ಮುಂದೆ ಹೋಗಲ್ವಾ?
ಇಲ್ಲಿ ಅಲ್ಲಿ ಫ್ಲೋ ಆಗ್ತಿದೆ ನೋಡಲ್ಲಿ.
ಓ, ಹಂಗೆ ಬಂದು ವಾಪಸ್ ಹಿಂಗೆ ಹೋಯ್ತಾ ಐತೆ.
ಹಾ, ಅಲ್ಲಿಂದ ಬರ್ತಾ ಇದೆ, ಅಲ್ಲಿ ಅಲ್ಲಿಂದ ಎಂಟ್ರಿ, ಹಿಂಗ್ ಬಂದು ಎಕ್ಸಿಟ್ ಹಂಗೆ.
ಹಾಂ ಹಾಂ ಹಾಂ, ಓ ಓಕೆ, ನಾನು ಒಂದೇ ಕಡೆ ಅಂದ್ಕೊಂಡಿದ್ದೆ. ಆ್ಯಕ್ಚುಲಿ ನೋಡಿ, ಹಿಂಗೆ ಬರ್ತಾ ಇದೆ ನೀರು, ಹಿಂಗೆ ಬಂದು ನೀರು ಹಿಂಗೆ ಬಂದು ತಿರ್ಗಾಡ್ಕೊಂಡು ಈ ಕಡೆ ಹೋಯ್ತಾ ಐತೆ.
ಹಾ,
ಸೊ ಇದು ಎಂಡ್ ಪಾಯಿಂಟು.
ರೂಟ್ ಮಾಡ್ಕೊಂಡ್ಬಿಟ್ಟಿದೆ ಅದೇ.
ಬ್ಲಾಕ್ ಮಾಡ್ಕೊಂಡ್ಬಿಟ್ಟಿದೆ ಚಿನ್ನು ಬೆಟ್ಟ ನೀರನ್ನೇ. ಅದು ಆದಷ್ಟು ಕೊರಿಯಕ್ಕೆ ಟ್ರೈ ಮಾಡೈತೆ, ಆಮೇಲೆ ಆಗಿಲ್ಲ, ಬಿಟ್ಬಿಟ್ಟೈತೆ ನೀರು. ಅದ್ಭುತ ಗುರು, ನೋಡಿ ಕ್ಲೀನಾಗಿ ಕಾಣಿಸುತ್ತೆ ಇಲ್ಲಿಂದ.
ಇಲ್ಲಿಂದ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ.
ಹಾಂ,
ನೀರ್ ಬೇಕಾ?
ಆಶಿಂಗೆ ಅವರು ಟಿಕೆಟ್ ಕೊಡೋರು ನೀರು ತಗೊಂಡೋಗಿ ಅಂದ್ರು. ಒಂದು ಬಾಟ್ಲಿ ನೀರು ತಗೊಂಬಂದ್ಬಿಟ್ಟಿದ್ದಾಳೆ. ಆವಾಗಿಂದ ಅದು ಖಾಲಿ ಮಾಡೋಕ್ಕಾಗ್ದಲೆ ನೀರು ಬೇಕಾ ನೀರು ಬೇಕಾ ನೀರು ಬೇಕಾ ಅಂತವಳೆ.
I'm a water girl in this desert.
ನೋಡಿದ್ರಪ್ಪ ಹಾರ್ಸ್ ಶೂ ಬೆಂಡು ಹೆಂಗೆ ಅದ್ಭುತವಾಗಿತ್ತು. ಬೆಳಗ್ಗೆ ಆ್ಯಂಟಲೋಪ್ ನೋಡಿದ್ವಿ, ಇವಾಗ ಹಾರ್ಸ್ ಶೂ ಬೆಂಡ್ ನೋಡಿದ್ವಿ, one of the most famous. ಇವಾಗ ಏನು ಮಾಡ್ತೀವಿ ಅಂದರೆ ವಾಲ್ಮಾರ್ಟ್ಗೆ ಹೋಗ್ಬಿಟ್ಟು ಈ ಪೇಜ್ Arizona ರೀಜನಲ್ಲಿ ವಾಲ್ಮಾರ್ಟ್ ಪ್ರೈಸಸ್ ಹೆಂಗಿದೆ ಅಂತ ಹೋಗ್ಬಿಟ್ಟು ಚೆಕ್ ಮಾಡಿಕೊಂಡು ವಿಡಿಯೋ ಎಂಡ್ ಮಾಡ್ತೀವಿ. ನಾವು ಇಡೀ USA one of the biggest super ಮಾರ್ಕೆಟ್ಗೆ ಬಂದಿದ್ದೀವಿ, ವಾಲ್ಮಾರ್ಟ್ ಅಂತ. ಈ ವಾಲ್ಮಾರ್ಟ್ ಕಾನ್ಸೆಪ್ಟ್ ಏನು ಗೊತ್ತಾ, ಒಂದೊಂದು ಸ್ಟೇಟಲ್ಲಿ ಒಂದೊಂದು ಪ್ರೈಸ್ ಇರುತ್ತಂತೆ, A to Z product ಸಿಗುತ್ತಂತೆ ಗುರು. ಇಲ್ಲಿ ಎಲ್ಲಿದ್ದೀವಿ ಗೊತ್ತಾ ನಾವು? Welcome to the Walmart. ಈ Arizona ಸ್ಟೇಟಲ್ಲಿ ಪ್ರೈಸ್ ಹೆಂಗಿದೆ ಅಂತ ನೋಡೋಣ. ಆಶಾ ಓಡೋಯ್ತಾವಳು ತಗೊಳಕ್ಕೇನೋ. ಏನು ತಗೊಳಕ್ ಓಡೋಯ್ತದ್ಯಾ ಆಶಾ?
Chocolate, chocolate, chocolate.
ಓ, ಬರ್ತಾ ಬರ್ತಾನೆ ಕುಂಬಳಕಾಯಿ. ಆದರೆ ಸ್ವೀಟ್ಸ್ ಎಷ್ಟು ತಿನ್ನಿಸ್ತಾರೆ ಗೊತ್ತಾ ಇವರು. ಇಷ್ಟು ದೊಡ್ಡ ಡೋನಟ್ಸ್ಗೆ $7, ಅಂದರೆ ಆಲ್ಮೋಸ್ಟ್ 500 ರೂಪಾಯಿ. ಎಷ್ಟು ಥರ ಸ್ವೀಟ್ಸ್ ಇಟ್ಟವ್ರು ಗೊತ್ತಾ. ಇದಂತೂ ಜಂಕ್ ಗುರು, US ಅಲ್ಲಿ ಅದು ಯಾಕೆ ಇಷ್ಟು ತಿನ್ನಿಸ್ತಾರೋ ಗೊತ್ತಿಲ್ಲ. ಇದು ಬಂದ್ಬಿಟ್ಟು 400 ರೂಪಾಯಿ ಅಂತೆ. ಆದರೆ ಮೇಯ್ನ್ ಏನು ಗೊತ್ತಾ, ಇಲ್ಲಿ ನೋಡಿ, ಇಲ್ಲಿ ಇದೇನಿದು ಗೆಣಸ ಬರೀ 50 ರೂಪಾಯಿ ಅಂತೆ ಗುರು ಒಂದಕ್ಕೆ. ಇಲ್ಲ 1 kgಗ, 1 kgಗೆ. ಏ ಪರವಾಗಿಲ್ಲ ಗುರು, ಕಮ್ಮಿ ಇದೆ. ಇದು ಕಿತ್ಲೆ ಹಣ್ಣು ಅನಿಸುತ್ತೆ. ಕಿತ್ಲೆ ಹಣ್ಣು 1 kg 60 ರೂಪಾಯಿ. ಇದು ನಿಂಬೆ ಹಣ್ಣು ಕೆಜಿಗೆ 40 ರೂಪಾಯಿ. ಆಮೇಲೆ ಇಲ್ಲಿ ಟೊಮೊಟೊಗೆ ಕೆಜಿಗೆ 50 ರೂಪಾಯಿ. ಇದು ಅವಕಾಡೋ, ಇದು ಟೊಮೊಟೊ. ಇದ್ಯಾವುದೋ ಬೇರೆ ಥರ ಟೊಮೊಟೊ ಗುರು, $2 ಹಾಕವ್ರೆ, ಅಂದರೆ 150 ರೂಪಾಯಿ ಕೆಜಿಗೆ. ಆಮೇಲೆ ಹಿಂಗೆ ತಿರುಗಿದ್ರೆ ಎಷ್ಟು ಥರ ನಿಮಗೆ ಇದು ಸೊಪ್ಪುಗಳು ಕಾಣಿಸ್ತಾವೆ ನೋಡಿ. ಸೊಪ್ಪುಗಳು ತಿನ್ನೋರ್ಗಂತೂ, ವೆಜಿಟೇರಿಯನ್ಸ್ಗಂತೂ ಸ್ವರ್ಗ. ಆಮೇಲೆ ಬಾಳೆಹಣ್ಣು ಎಲ್ಲ ಹಣ್ಣುಗಳು ಇಟ್ಟವ್ರೆ. ಎಲ್ಲ ಆ್ಯಕ್ಚುಲಿ ಕಮ್ಮಿನೇ ಇದೆ ಗುರು, ನಾನು ಅಂದ್ಕೊಂಡಿರೋ ಕಡೆ ಜಾಸ್ತಿ ಇಲ್ಲ ನೋಡಿ. ಈ ಥರ ಸೇಬುಗಳೆಲ್ಲ 400 ರೂಪಾಯಿ ಅಂತೆ 1.5 kg. ಆಮೇಲೆ ಏನು ಗೊತ್ತಾ, US ಅಲ್ಲಿ ಎಲ್ಲ ದೊಡ್ಡ ದೊಡ್ಡ ಐಟಮ್ಸು, ನಿಮಗೆ ಚಿಕ್ಕ ಚಿಕ್ಕದು ಸಿಗಲ್ಲ, ಎಲ್ಲ ಜಾಸ್ತಿ ಜಾಸ್ತಿ. ತೋರಿಸ್ತೀನಿ ಮುಂದೆ ಹೋಗಿ. ಒಂದು ಚಿಪ್ಸ್ ತಗೊಳ್ಳಿ, ಒಂದು ಬಿಸ್ಕೆಟ್ ತಗೊಳ್ಳಿ, ಏನೇ ತಗೊಳ್ಳಿ, ಎಲ್ಲ ದೊಡ್ಡ ದೊಡ್ಡದು. ನೋಡಿ ಇಲ್ಲಿ ಹಿಂಗೆ ಪಿಜ್ಜಾ ಅಂತೆ. ಆಮೇಲೆ ಇಲ್ಲಿ ಮೇಲ್ಗಡೆ ಬರೆದ್ಬಿಟ್ಟಿರ್ತಾರೆ ಯಾವ ಯಾವ ಸೆಕ್ಷನಲ್ಲಿ ಏನೇನು ಸಿಗುತ್ತೆ ಅಂತ. ಆ ಸೆಕ್ಷನ್ಗೆ ಹೋಗ್ಬಿಡ್ಬೋದು ನಾವು. ಕ್ಯಾಂಡ್ ಫುಡ್ಸು, ಇಂಟರ್ನ್ಯಾಷನಲ್ ಫುಡ್ ಅಂತೆ ಗುರು. ನಮ್ಮ ಇಂಡಿಯಾ ಐಟಮ್ಸು ಬೇಜಾನ್ ಇಟ್ಟಿರ್ತಾರೆ ಗುರು ವಾಲ್ಮಾರ್ಟಲ್ಲಿ. ಬಾಸ್ಮತಿ ಅಕ್ಕಿ ಅಂತೆ, ರೈಸ್ ಅಂತೆ. ಆ್ಯಕ್ಚುಲಿ ನೋಡ್ಕೊಂಡ್ರೆ ವಾಲ್ಮಾರ್ಟಲ್ಲಿ ಬೇರೆದು ನಾನು ನೋಡಿರೋ ಪ್ರಕಾರ ಬೇರೆದಕ್ಕೂ ಪ್ರೈಸಸ್ ಒಂದು ಸ್ವಲ್ಪ ಕಮ್ಮಿನೇ. ಇವ್ರದ್ದು ಚೈನ್ಗಳು ನಮ್ಮದ್ರಲ್ಲಿ ಸ್ಪಾರು, ಬಜಾರ್, ಫುಡ್ ಬಜಾರ್ ಅಂತ ಎಲ್ಲ, ಬಿಗ್ ಬಜಾರ್ ಅಂತ ಇದೆಯಲ್ಲ ಆ ಥರ ಇವ್ರದ್ದು ವಾಲ್ಮಾರ್ಟು, ಟಾರ್ಗೆಟು ಮತ್ತು ಏನೇನೋ ಇದೆ ಗುರು. ಒಟ್ನಲ್ಲಿ ವಾಲ್ಮಾರ್ಟ್ ಅಂದರೆ ನನಗೊಂದು ಚೆನ್ನಾಗಿ ಗೊತ್ತು. ಇಲ್ಲಿ ನೋಡಿ, ಇಲ್ಲಿ ಮನೆಗೆ ಸಿಗೋ ಏನೇನು ಐಟಮ್ಸ್ ಇದೆ ಎಲ್ಲ ಸಿಕ್ಬಿಡ್ತವೆ. ನಾನು ಹೇಳಿಲ್ವಾ, ಎಲ್ಲ ದೊಡ್ಡದು. ಚೀಸ್ ಬಾಲ್ಸ್ ಅಂತೆ ಗುರು, ಎಷ್ಟು ಕ್ಯಾಲೋರೀಸ್ ಇರ್ತೀರೋ ಗೊತ್ತಾ ಇದರಲ್ಲಿ. ಎಲ್ಲ ದೊಡ್ಡದು ದೊಡ್ಡದು ದೊಡ್ಡದು. ಇವೆಲ್ಲ ಬ್ರೆಡ್ ಸೆಕ್ಷನ್ನು. ಇಷ್ಟು ಥರ ಬ್ರೆಡ್ ಇಟ್ಟವ್ರಲ್ಲ ಗುರು. ಅಂದರೆ ಬರ್ಗರ್ ಮಾಡೋ ಬ್ರೆಡ್ಡು, ಟೋಸ್ಟ್ ಬ್ರೆಡ್ಡು, ಎಲ್ಲ ಥರ ಬ್ರೆಡ್ಡು ಇಟ್ಟವ್ರೆ. ನೋಡ್ರಪ್ಪ, ಇದು USA ಮಾರ್ಕೆಟ್ದು ಲೆಕ್ಕ ಹಿಂಗಿರುತ್ತೆ. ಒಂದ್ಸರಿ ಇಲ್ಲಿ ಒಳಗೆ ಬಂದ್ಬಿಟ್ರೆ ನೀವು ಬಟ್ಟೆಯಿಂದ ಹಿಡ್ದು ಮನೆಗೆ ಬೇಕಾಗಿರೋ ಐಟಮ್ಸಿಂದ ಹಿಡ್ದು ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸಿಂದ ಹಿಡ್ದು ಎಲ್ಲ ಸಿಕ್ಬಿಡುತ್ತೆ. ಇಲ್ಲಿ ಶುದ್ಧ ಇದೆಯಾ? ಅಲ್ಲಿ ನೋಡಿ, ಅಲ್ಲಿ ಅದೆಷ್ಟು ದೂರ ಐತೆ, ಕಮ್ಮಿ ದೂರ ಇಲ್ಲ ಗುರು ಇದು. ಓಕೆ ನಡೀರಿ. ಆಶಾ ಎಲ್ಲಿದ್ದಾಳೋ ಗೊತ್ತಿಲ್ಲ, ಆವಾಗ ನಾನು ಒಬ್ಬನೇ ತಿರ್ಗಾಡ್ತಾ ಇದ್ದೀನಿ. ಆಶೆ ನೋಡುತ್ತೀನಿ ಫಸ್ಟ್ ಇವಾಗ. ಟೋಟಲ್ ಇಷ್ಟಕ್ಕೆ $30 ಆಯ್ತು ಗುರು. $30 ಅಂದರೆ 2,500 ರೂಪಾಯಿ. ನಡೀರಿ, ಚೆನ್ನಾಗೈತೆ. ಆದರೆ ಏನೇನೋ ತಿನ್ನಕ್ಕೆ ಚಿಕನ್ ಎಲ್ಲ ತಗೊಂಡಿದ್ದೀವಿ, ಆಮೇಲೆ ತೋರಿಸ್ತೀವಿ ಎಲ್ಲೋಗಿ ತಿಂತೀವಿ ಅಂತ. Horse Shoe Bend ನೋಡ್ಕೊಂಡ್ ಬಂದ್ವಲ್ಲ, ಹಂಗೆ ಮುಂದೆ ಬಂದರೆ ಗ್ಲೆನ್ ಕ್ಯಾನಿಯನ್ ನ್ಯಾಷನಲ್ ಪಾರ್ಕ್ ಅಂತ ಇದೆ ಗುರು. ಇಲ್ಲಿ ನೋಡಿ, ಇಲ್ಲಿ ಹೆಂಗ್ ಕಟ್ಸೋರೆ ಡ್ಯಾಮ್ನ. ಇದು ಒಂದು ಡ್ಯಾಮು ಅಷ್ಟೇ. ಇದು ಎಲೆಕ್ಟ್ರಿಕ್ ಸಪ್ಲೈಗೆ, ಥರ್ಮೋ ಎಲೆಕ್ಟ್ರಿಕ್ಗೆ ಅವಕ್ಕೆಲ್ಲ ಯೂಸ್ ಮಾಡ್ತಾರೆ. ಆದರೆ ಹಿಂಗೆ ಹೋದರೆ ನೀವು ನೋಡಿ ಹೆಂಗಿದೆ ಅಷ್ಟೇ. ಇದು opposite side of the Horseshoe Bend ಅಂತ ನೋಡಿ, ಇಲ್ಲೂ ಕೊಲರಾಡೋ ರಿವರ್ ಹರ್ಕೊಂಬರ್ತಾ ಇದೆ.
ಸೇಮ್ ಪಾತು.
ಹಾಂ, ಅದು ಹಿಂಗೆ ನಡ್ಕೊಂಡು ಹೋಗ್ಬೇಕಲ್ಲಿ ಕೆಳಗಡೆಗೆ. ಬನ್ನಿ ಹೋಗೋಣ. ಅಲ್ಲಿ ಕಾಣಿಸ್ತಾ ಇದೆ.
ಇಲ್ಲಿ ಇನ್ನೊಂದ್ ಜಾಗ ಇದೆ, ತುಂಬಾ ಸಕ್ಕತ್ತರ ಜಾಗ, the wave ಅಂತ ಇದೆ. ಆದ್ರೆ ಅದಕ್ಕೆ ಎಂಟ್ರಿ ಕೊಡೋದು ಬರೀ ಜನಕ್ಕೆ ದಿನಕ್ಕೆ 100ರಿಂದ 120 ಜನಕ್ಕೆ ಮಾತ್ರ. ಲಾಟ್ರಿ ಸಿಸ್ಟಮ್ ಅಲ್ಲಿ ಎತ್ಬಿಟ್ಟು ಎಂಟ್ರಿ ಕೊಡ್ತಾರೆ, ಯಾಕಂದ್ರೆ ಹಾಳ್ ಮಾಡ್ಬಿಡ್ತಾರೆ ಹೋಗ್ಬಿಟ್ಟು ಎಲ್ಲ ನಡೆದಾಡ್ಬಿಟ್ಟು ಅಂತ.
ಓ ಮೈ ಗಾಡ್, ಸೂಪರ್ ಆಗಿದೆ ಚಿನ್ನು.
ಹುಷಾರು
ಇದೇ ನೀರು, ಇದೇ ಕೊಲರಾಡೋ ರಿವರ್ ಹಿಂಗೆ ಹರ್ಕೊಂಡೋಗಿ ಹಾರ್ಸ್ ಶೂ ಬೆಂಡ್ಗೆ ಹೋಗಿರೋದು.
ಅಲ್ವಾ? ವಾವ್,
ನನ್ನ ಪ್ರಕಾರ ಇಲ್ಲಿಂದ ಎಲ್ಲ ಬೋಟ್ ರೈಡಿಗೆ ಬರ್ತಾರೆ ಚಿನ್ನು. ಯಪ್ಪ, ನೀನು ಈ ರಿವರು, ಓ ಅಲ್ಲಿ ಡ್ಯಾಮು
ಸೌಂಡ್ ಕೇಳಿಸ್ಕೊ ಡ್ಯಾಮಿಂದು ಹೆಂಗಿದೆ.
ಅಲ್ವಾ?
ಹುಷಾರ್ ಮನ, ಜಾರತ್ತೆ ಚಿನ್ನ, ಹುಷಾರು.
ಹಾಂ, ಓ ಸಖತ್ ಜೋರಾಗಿ ಬರ್ತಾ ಇದೆ ಚಿನ್ನು ನೀರು ಡ್ಯಾಮಿಂದ. ಹೆಂಗು ಕಟ್ಟೋರ್ ಗುರು ಡ್ಯಾಮ್ನ
ಇದು ಲೇಕ್ ಪೊವೆಲ್ಗೂ ಕನೆಕ್ಟ್ ಆಗುತ್ತೆ.
ಅಲ್ವಾ?
ಹಾ, ಲೇಕ್ ಇದೆ, ಲೇಕ್ ಪೊವೆಲ್ ಅಂತ, ಅದಕ್ಕೂ ಕನೆಕ್ಟ್ ಆಗುತ್ತೆ.
ಆದರೆ ಹೂವರ್ ಡ್ಯಾಮಲ್ಲಿ ಒಂದು 10% ಏನೋ ಅಷ್ಟೇ ಇರಬೇಕೇನೋ ಅಷ್ಟೇ ಇದು. ಆದರೆ ವ್ಯೂ ಮಾತ್ರ ಅದ್ಭುತವಾಗಿದೆ ಗುರು. ಕೆಳಗಡೆ ನೋಡಿ, ಅಲ್ಲಿ ಬೋಟ್ ಒಂದೇ ಒಂದು ಬೋಟು ಹೋಯ್ತಾ ಐತೆ. ಅಮೇಝಿಂಗ್. ನಡಿ ಚಿನ್ನು ಹೋಗೋಣ, ಎಷ್ಟೊತ್ತು ನೋಡ್ಕೊಂಡು ಕೂತ್ಕೋತೀಯಾ?
ಎಷ್ಟು ನೋಡಿದ್ರು ಸಾಕಾಗಲ್ಲಪ್ಪ ಈ ನೇಚರ್ ನೋಡ್ತಾ ಇದ್ರೆ. ಏನಂದ್ರೆ ಈ ಡ್ಯಾಮ್ ಇದಕ್ಕೆ ಮತ್ತೆ ಈ ಕಟ್ಟಿಸ್ಕೊಂಡಿದ್ರಲ್ಲ, ಅದಕ್ಕೆ ಅಪ್ರಿಶಿಯೇಟ್ ಮಾಡ್ಬೇಕು ಆಕ್ಚುಲಿ.
ಅದೇ ಸಾಕಾದಾಗ ಕಟ್ಸ್ಕೊಂಡವ್ರೆ ಗುರು. ಚಿನ್ನು ಇಳ್ಕೊಂಬಂದದ್ದು ಇಳ್ಕೊಂಬಂದ್ಬಿಟ್ವಿ.
ಹಾ
ಈಗ ಎಷ್ಟು ಮೇಲ್ಗಡೆ ಹತ್ಬೇಕು ಗೊತ್ತಾ? ಅಲ್ಲಿ ನೋಡಲ್ಲಿ ಮೇಲ್ಗಡೆ.
ಅಲ್ವಾ, ಗೊತ್ತಾಗ್ಲಿಲ್ಲ ಕಿರಣ ಬರ್ಬೇಕಾದ್ರೆ.
ಹಾಂ, ಫುಲ್ ಮೇಲ್ಗಡೆ ಹತ್ಕೊಂಡು ಹೋಗ್ಬೇಕು. ನೋಡಿದ್ರಲ್ಲ ಒಂದು ಎಂಟೈರ್ ಡೇ ಹೇಗಿತ್ತು. Lower Antelope, Upper Antelope, Horse Shoe Bend, Glen Canyon National Park, dam ಎಲ್ಲ ತೋರಿಸಿದ್ವಿ ಗುರು. ಈ ಪೇಜ್ ಸಿಟಿ ಒಳಗಡೆ ಒಂದು ಚಿಕ್ಕ ಸಿಟಿ, ಅದೇ ವ್ಯೂ ನೋಡಿ. ಓ, welcome to the Glen National Dam. Glen National ಪಾರ್ಕ್ನ ಡ್ಯಾಮ್ ಇದು.
Lake Powell, ಲೇಕ್ ಪೊವೆಲ್ ನೀವು ನೋಡ್ತಾ ಇದ್ರೆ ಲೇಕ್ ಪೊವೆಲ್.
ಯಾವ್ದಿದಾ?
ಹಾ,
ಏ, ಅದು ಲೇಕ್ ಪವೆಲ್, ಇದು ಬಂದ್ಬಿಟ್ಟು ಕೊಲರಾಡೋ ರಿವರು.
ಡ್ಯಾಮ್ ಡ್ಯಾಮ್. ಹಾ,
ನಾವು ಅಲ್ಲೆಲ್ಲೋ ಇದ್ವಿ ಚಿನ್ನು ಆವಾಗಲೇ.
ಆ ಕಡೆ.
ಹಾಂ ಅಲ್ವಾ, ಏನು ಸಕ್ಕದಾಗಿ ಕಟ್ಸೋರು ಗುರು ಬ್ರಿಡ್ಜು. ಆ್ಯಕ್ಚುಲಿ ಆ್ಯಂಟಲೋಪ್ ನೋಡಿದ್ವಲ್ಲ, ಅದು one of the best experience. ನಾವೇನು ಅಂದ್ಕೊಂಡ್ವಿ, ಅದು ಒಳಗಡೆ ಹೋದಾಗ ಫುಲ್ಲು ಕತ್ಲು ಕತ್ಲು ಕತ್ಲು, ವೀಡಿಯೋ ತೆಗಿಯೋಕ್ಕಾಗಿಲ್ಲ. ಆದರೆ ಫೋಟೋಸ್ ಎಲ್ಲ ಹಾಕಿ ನಮ್ಗೆ ಎಷ್ಟು ಸಾಧ್ಯವಾಗಷ್ಟೋ ಅಷ್ಟು ತೆಗೆದು ತೋರಿಸಿದ್ದೀವಿ. ಅರೆ ಒನ್ಸ್ ಇನ್ ಲೈಫ್ ಟೈಮ್ ಅನ್ಬೋದು ಆ್ಯಂಟಲೋಪ್ ನೋಡೋದು. ಸೊ ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗೋಣ. Until then
Take care, tata, bye.
bye ಅನ್ನಲ್ಲ, ಹಂಗೆ ವ್ಯೂ ತೋರಿಸ್ತೀನಿ ನೋಡಿ. ಇದು ಬಂದ್ಬಿಟ್ಟು ಡ್ಯಾಮ್, ಹಂಗೆ ಬಂದ್ಬಿಟ್ಟು ಅದು ಬ್ರಿಡ್ಜು ಗ್ಲೆನ್ ನ್ಯಾಷನಲ್ ಪಾರ್ಕ್ದು. ಸೊ ಬಾಯ್ ಬಾಯ್ ಹೇಳ್ಕೊಂಡು USAಗೆ ಟಾಟಾ ಬಾಯ್ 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 ಮಾಡ್ತೀನಿ.
Bye bye.